ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಕ್ಯಾಬೇಜಿದ್ದು ಹೂಕೋಸಿಂದು ಬಜ್ಜಿ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಎಲ್ಲ ಏನೇನು ಹಾಕ್ತೇನೆ ಅಂತಂದು ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ, ಈಗ ಏನೇನು ಹಾಕ್ತೇನೆ ಅಂದ್ರೆ ಇಲ್ಲೇ ಈಗ ಒಂದು ಅರ್ಧ ಗಡ್ಡಿ ಕ್ಯಾಬೇಜ ಸಣ್ಣಗೆ ಹೆಚ್ಕೊಂಡು ತೊಳೆದು ಇಟ್ಕೊಂಡೇನಿ. ಅದಕ್ಕೆ ಕಡ್ಲಿ ಹಿಟ್ಟು ಹಾಕ್ತೇನೆ ಸ್ವಲ್ಪ. ಸಾಕಿಷ್ಟು ಕಡ್ಲಿ ಹಿಟ್ಟು. ಆ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಆಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ. ಆಮೇಲೆ ಸ್ವಲ್ಪ ಅಜ್ವಾನ. ಅಜ್ವಾನ ಹಿಂಗೆ ಕೈಯಾಗ ಹಿಂಗೆ ಮಾಡಿದರೆ ಒಳ್ಳೆ ಪರಿಮಳ ಬರುತ್ತೆ. ಹಿಂಗೆ ಕೈಯಾಗ ಹಿಂಗೆ ಪ್ರೆಸ್ ಮಾಡಿ ಹಾಕಬೇಕು. ಆ ನಂತರ ಸ್ವಲ್ಪ ಇದು ಅಡುಗೆ ಸೋಡಾ ಹಾಕ್ತೇನೆ, ಒಂದು ಸ್ವಲ್ಪ ಹಾಕ್ತೇನೆ. ಇದಕ್ಕೆ ಒಂದು ಸ್ವಲ್ಪ ಹಸಿ ಎಣ್ಣೆ, ಒಂದು ಸ್ವಲ್ಪ ಹಸಿ ಎಣ್ಣೆ ಹಾಕ್ತೇನೆ. ಈಗ ಚಲೋ ಹೊತ್ನಾಗ ಇದನ್ನು ಕಲಿಸ್ಕೊಂಡು ಆ ನಂತರ ಎಣ್ಣೆ ಒಳಗೆ ಬಿಟ್ರೆ ಇವು. ಈಗ ನೋಡ್ರಿ, ಈಗ ಎಣ್ಣೆ ಚಲೋ ಎಣ್ಣೆ ಕದತಿ. ಈಗ ಬಜ್ಜಿ ಬಿಡೋಣಂತ್ರಿ. ಈಗ ಇಷ್ಟು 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 ಬಿಟ್ರೆ ಅವು ಈ ಉಳ್ಳಾಗಡ್ಡಿ ಬಜ್ಜಿ ಎದಕ್ಕೆ ಹತ್ತವ್ರಿ ಇವು? ಇದ್ರ ಮುಂದೆ ಅಷ್ಟು ಚಲೋ ಆಕ್ಕವ್ರಿ ಇವು. ಇವು ಏನು ಹಂಗೆ ಕ್ಯಾಬೇಜ ದೊಡ್ಡ ಗಡ್ಡಿ ಏನಾದರೂ ತೊಗೊಂಡು ಬಂದು ಪಲ್ಯ ಮಾಡಿ ಇನ್ನೂ ಸ್ವಲ್ಪ ಉಳ್ದಿತ್ತಪ್ಪ ಅಂತಂದ್ರೆ ನಾವು ಹಿಂಗೆ ಮಾಡ್ತೇವೆ ನೋಡಿರಿ, ಭಾಳ ಚಲೋ ಆಕ್ಕವ್ರಿ ಇವು. ಸ್ವಲ್ಪ ಕಡ್ಲಿ ಹಿಟ್ಟು ಉಳ್ಳಾಗಡ್ಡಿ ಸೇಮ್ ಉಳ್ಳಾಗಡ್ಡಿ ಬಜ್ಜಿಗೆ ಹೆಂಗೆ ಹಾಕ್ತೇವೆ ಹಂಗೆ ಎಲ್ಲ ಸಾಮಾನನ್ನು ಇದಕ್ಕೆ ಹಾಕೋದು. ಹಾಕಿ ಹಿಟ್ಟು, ಖಾರ ಪುಡಿ ಎಲ್ಲ ಹಾಕಿ, ಸ್ವಲ್ಪ ಎಣ್ಣೆ, ಸೋಡಾ ಪುಡಿ ಅದೆಲ್ಲ ಹಾಕಿ ಕರೆದ್ರೆ ಅಷ್ಟು ಚಲೋ ಹಾಕೋ ನೋಡ್ರಿ. ಬಾಯಾಗೂ ಅಷ್ಟು ಪಳ್ಳಾಗಿರ್ತಾವೆ. ನನಗರ ಇವು ಭಾಳ ಸೇರ್ತವೆ ನೋಡ್ರಿ. ಹಿಂಗೆ ಅಕಸ್ಮಾತ್ ಕ್ಯಾಬೇಜ್ ಏನಾರ ದೊಡ್ಡ ಗಡ್ಡಿ ತೊಗೊಂಡು ಬಂದು ನಮಗೆ ಪಲ್ಯ ಮಾಡಿ ಹೆಚ್ಚಿಗೆ ಆಗಿದ್ದು ಉಳ್ದಿತ್ತಂದ್ರೆ ನಾ ಮಾತ್ರ ಹಿಂಗೆ ಮಾಡ್ತೇನೆ ನೋಡ್ರಿ. ಒಂದು ಸಲ ಹಿಂಗೆ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಚಲೋ ಆಕ್ಕವು. ನೋಡ್ರಿ, ಈ ಟೈಪ್ ಅದು ಬಜ್ಜಿ ಸೇಮ ಇದ್ರ ಉಳ್ಳಾಗಡ್ಡಿ ಕಾಂದ ಬಜ್ಜಿ ಹೆಂಗೆ ಆಕ್ಕವು ಹಂಗೆ ನೋಡ್ರಿ. ಇವು ಫುಲ್ ಒಳಗೆಲ್ಲ ಬೆಂದು ಬಿಟ್ಟಿರ್ತಾವು. ಒಳಗೂ ಕ್ರಿಸ್ಪಿ, ಮೇಲಿನೂ ಕ್ರಿಸ್ಪಿ. ಇವು ಸ್ವಲ್ಪ ತಾಳ್ಮೆಯಿಂದ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಟು ಇವನ್ನ ಕರೆದು ಬಿಟ್ರೆ ಅಷ್ಟು ಚಲೋ ಆಗ್ತಾವೆ ನೋಡ್ರಿ ಇವು ಬಜ್ಜಿ. ತಿಂದು ಮುರಿದು ನೋಡಿದಾಗನ ಗೊತ್ತಾಗ್ತಾವ್ರಿ ಇವು ಒಳಗೆ ಕ್ಯಾಬೇಜ್ ಬಜ್ಜಿ ಅಂಥೇಳಿ. ಇಲ್ಲ ಅಂದ್ರೆ ಗೊತ್ತಾಗೋದಿಲ್ಲ ಅದು. ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ, ಒಳಗೆಲ್ಲ ಎಷ್ಟು ಚಂದ ಬೆಂದವು, ಬಾಯಾಗೂ ಅಷ್ಟು ಟೇಸ್ಟ್ ಇರ್ತಾವೆ ನೋಡ್ರಿ. ನಾ ಜಾಸ್ತಿ ಮಾಡೋದು ಹಿಂಗೆ ಮಾಡೋದ್ರಿ ನಾನು. ಹೆಂಗೆ ಕ್ಯಾಬೇಜ್ ಗಡ್ಡಿ ಬೇಕಂತೇಳಿ ದೊಡ್ಡ ದೊಡ್ಡ ಗಡ್ಡಿನ ತೊಗೊಂಬಂದಿರ್ತೇನೆ ನಾ ತರಕಾರಿಗೆ ಹೋದಾಗ. ಅದು ಒಂದು ಅರ್ಧ ಗಡ್ಡಿ ಆ ಪಲ್ಯಕ್ಕಾದ್ರೆ ರಗಡ್ ಆಕೈತಿ, ಮುಂದೆ ಒಂದು ಅರ್ಧ ಗಡ್ಡಿ ಉಳಿಸಿರ್ತೇನೆ ನಾನು ಹಿಂಗೆ ಬಜ್ಜಿ ಮಾಡ್ಕೋಬೇಕಂತೇಳಿ. ಯಾವಾಗಾರ ಸಾಯಂಕಾಲ ಚಾ ಕುಡಿ ಮುಂದೆ ಹಿಂಗೆ ಒಂದೆರಡು ಬಜ್ಜಿ ಮಾಡಿಕೊಂಡು ಇದಕ್ಕೆ ಬೇಕಂದ್ರೆ ಸಪ್ಪನ್ನು ಚುರ್ಮರಿ, ಸಪ್ಪನ್ ಚುರ್ಮರಿ ಜೋಡಿನೂ ತಿನ್ಬೋದು ರೀ. ಈ ಸಪ್ಪನ್ ಚುರ್ಮರಿ ಹಾಕ್ಕೊಂಡು ಅದ್ರ ಜೋಡಿನೂ ತಿನ್ಬೋದು, ಹಂಗನ್ನು ತಿನ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಹಾಕೋದು ನೋಡಿರಿ. ಹಿಂಗೆ ಕ್ಯಾಬೇಜಿದ್ದು ಒಂದು ಸಲ ಈ ಟೈಪ್ ಟ್ರೈ ಮಾಡಿರಿ. ನಾ ಮಾಡ್ದಂಗೆ ಭಾಳ ರುಚಿ ಆಗ್ತವೆ ನೋಡಿರಿ ಇವು.